ಹಸಿರಿನ ಬೆಳೆ ತಂದು, ಕುಡಿಯುವ ಜಲ ತಂದು, ಚೆಲ್ಲುವೆ ನಗೆಯೆಂಬ ಶ್ರೀಗಂಧ.
ಬೆಂಗಳೂರು ನಾರ್ತ್ ಮಡಿವಾಳ ಮಹಾಜನ ಸಂಘದ ವತಿಯಿಂದ ಇಸ್ಕಾನ್ ದೋಬಿ ಘಾಟ್ ಬಳಿ ಅದ್ದೂರಿ 69ನೇ ಕನ್ನಡ ರಾಜ್ಯೋತ್ಸವ ಆಚರಣೆ. ಮಾಜಿ ಉಪಮಹಾಪೌರರಾದ S Harish, OBC Federation of India ಅಧ್ಯಕ್ಷರಾದ ಜೆ ಎನ್ಜಿರಪ್ಪ, ಡೋಬಿಘಾಟ್ ಮಡಿವಾಳ ಸಂಘದ ಪದಾಧಿಕಾರಿಗಳು ಕನ್ನಡಾಂಬೆ ಭುವನೇಶ್ವರಿಗೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿದರು. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಶಿವಕುಮಾರ್, ಕಾರ್ಯಾಧ್ಯಕ್ಷರಾದ ಕೇಶವ್, ಪ್ರಧಾನ ಕಾರ್ಯದರ್ಶಿ ಗಂಗರಾಜು, ಖಜಾಂಚಿ ನಂದೀಶ್, ಉಪಾಧ್ಯಕ್ಷರಾದ ರಾಮಣ್ಣ, ಗೌರವಾಧ್ಯಕ್ಷರಾದ ರಮೇಶ್, ಉಪಾಧ್ಯಕ್ಷರಾದ ಡಾಕ್ಟರ್ ಬಸವರಾಜ್, ಭರತ್ ಕುಮಾರ್, ಮಂಜುನಾಥ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಮತ್ತು ಕನ್ನಡ ಅಭಿಮಾನಿಗಳು ಉಪಸ್ಥಿತರಿದ್ದರು. ಅನ್ನದಾನ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ನೊಂದೋರನು ಸಂತೈಸುವ ದಾರಿನ ಹಿಡಿದವ ಯೋಗ್ಯ. ಸೌಂದರ್ಯ ಎಲ್ಲಿದೆ, ಸೌಕರ್ಯ ಎಲ್ಲಿದೆ, ಔದಾರ್ಯ ತುಂಬಿದ ನಾಡು. ಈ ನಾಡ ದೇವಿಯ ಆರಾಧನೆ. ಹಸಿರಿನ ಬೆಳೆ ತಂದು, ಕುಡಿಯುವ ಜಲ ತಂದು, ಚೆಲ್ಲುವೆ ನಗೆಯೆಂಬ ಶ್ರೀಗಂಧ. ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ. ಬಯಲಲಿ ಕಾಡಲಿ ಕಲಕಲ ಹರಿಯುತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ, ಚಿರನೂತನ ಚೇತನದಾತೆಯು ನೀನೇ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಈ ದಿನ ರಾಜ್ಯೋತ್ಸವ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರಿಗೆ ಎಲ್ಲೋ ಒಂದು ಉತ್ಸಾಹ, ಒಂದು ನಮ್ಮ ನಾಡು, ನಮ್ಮ ತಾಯ್ನಾಡು, ನಮ್ಮ ತಾಯಿನ ನೆನೆಸ್ಕೊಳ್ಳೋಂಥ ದಿನ ಇದು. ನಾವು ಕನ್ನಡನ ಉಳಿಸ್ಬೇಕು, ಬೆಳೆಸಬೇಕು ಅಂತೇಳಿ 1956ರಲ್ಲಿ ನಾವು ಏನು ಹೋರಾಟ ಮಾಡಿ ಬಂದ್ವೋ ಆ ಒಂದು ಇದನ್ನು ಇವತ್ತು ಆಚರಣೆ ಮಾಡ್ತಾಯಿದ್ವಿ. ಈ ಸ್ಥಳ ಬಂದು ನಮ್ಮ ಬೆಂಗಳೂರು ನಾರ್ತ್ ಮಡಿವಾಳ ಸಂಘ. ಬೆಂಗಳೂರು ನಾರ್ತ್ ಮಡಿವಾಳ ಸಂಘ ಹುಟ್ಟಿದ್ದೆ 75 ವರ್ಷಗಳ ಹಿಂದೆ. ಆ 75 ವರ್ಷಗಳಿಂದ ನಾವು ನಾವು ಅವತ್ತಿಂದ ಇವತ್ತವರೆಗೂ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಕನ್ನಡ ಉಳಿವಿಗಾಗಿ ನಾವೆಲ್ಲರೂ ಹೋರಾಟ ಮಾಡೋವಂಥ ಪರಿಸ್ಥಿತಿ ಬಂದಿದೆ. ಬೆಂಗಳೂರು ನಗರದಲ್ಲಿ ಶೇಕಡ 42ರಷ್ಟು ಮಾತ್ರ ಕನ್ನಡಿಗರು ಉಳ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ಸಾಫ್ಟ್ವೇರ್ ಕಂಪನಿಗಳಲ್ಲಿ ನಮ್ಮವರ ಪರಿಸ್ಥಿತಿ ಭಾಳ ಹೀನಾಯವಾಗಿದೆ. ಕನ್ನಡ ಮಾತಾಡೋರು ಕಡಿಮೆ ಆಗಿದ್ದಾರೆ. ನಾವೇ ಅವರ ಹಿಂದೆ ಅವ್ರ ಭಾಷೆ ಮಾತಾಡೋಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಾವೆಲ್ಲರೂ ನಮ್ಮ ಸರ್ಕಾರಕ್ಕೆ ಇನ್ನಷ್ಟು ಒತ್ತಡ ಕೊಟ್ಟು ಎಲ್ಲ ಒಂದು ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ಹಾಗಾಗಿ ಇವತ್ತು ಹಿಂದೆ ಕನ್ನಡ ನಾಡನ್ನು ಉಳಿಸ್ಕೊಳ್ಳೋಕ್ಕಾಗಿ ಯಾರೆಲ್ಲ ತ್ಯಾಗ ಮಾಡಿದ್ರು, ಇವಾಗ ರಾಮಮೂರ್ತಿಗಳ ಬಳಗ ಆಗಲಿ, ನಮ್ಮ ಇದು ವಿದ್ಯಾವರ್ಧಕ ಸಂಘ ಆಗಲಿ, ಎಲ್ಲ ಹೋರಾಟಗಳು ಮಾಡಿ ಇವತ್ತು ಕನ್ನಡನ ನಾವು ಉಳಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ಕನ್ನಡ ಎಲ್ಲಿ ಮರ್ತೋಗುತ್ತೋ ಅನ್ನೋ ಒಂದು ಭಾವನೆ ಬಂದಿದೆ. ಹಾಗಾಗಿ ಕನ್ನಡವನ್ನು ಆ ಒಂದು ಆದ್ಯತೆಯಾಗಿ ಇಟ್ಕೊಂಡು ನಮ್ಮ ಮಕ್ಕಳಲ್ಲಿ ನಾವು ಕನ್ನಡಕ್ಕೆ ಹೆಚ್ಚಿಗೆ ಆದ್ಯತೆ ಕೊಡಬೇಕು ಅಂತೇಳಿ ನಮ್ಮ ಒಂದು ಉದ್ದೇಶ. ಈ ಒಂದು ಕನ್ನಡ ರಾಜ್ಯೋತ್ಸವದ ಮುಖಾಂತರ ನಾವು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಡ ತರ್ತಾ ಇದ್ದೀವಿ. ಎಲ್ಲ ಕನ್ನಡ ಫಲಕಗಳು ಬರಬೇಕು, ಕನ್ನಡದ ಪತ್ರಿಕೆಗಳು ಇರಬೇಕು, ಕನ್ನಡದಲ್ಲೇ ಎಲ್ಲನೂ ಮಾತನಾಡ್ತಕ್ಕಂಥ ಕೆಲಸ ಆಗಬೇಕು ಅಂತ ನಮ್ಮ ಒಂದು ಕೋರಿಕೆ. ಹಾಗಾಗಿ ನಾವು ಮಡಿವಾಳ ಸಂಘದ ವತಿಯಿಂದ ಇವತ್ತು ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಆ ರಾಜ್ಯೋತ್ಸವಕ್ಕೆ ತಾವೆಲ್ಲ ಇವತ್ತು ಇಡೀ ರಾಜ್ಯ ಜನ, ಬರೀ ನವೆಂಬರ್ಗೆ ಮಾತ್ರ ಕನ್ನಡ ರಾಜ್ಯೋತ್ಸವ ಆಗಬಾರ್ದು, ಇಡೀ ವರ್ಷ ಪೂರ್ತಿ ನಮ್ಮ ಕನ್ನಡಕ್ಕಾಗಿ ನಾವೆಲ್ಲ ಹೋರಾಟ ಮಾಡಬೇಕು, ಕನ್ನಡ ಉಳಿಸ್ಕೊಳ್ಳೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಈ ರಾಜ್ಯದ ನೆಲ, ಜಲ ಮತ್ತು ನಾವು ಉಸಿರಿರೋವರೆಗೂ ಕನ್ನಡಾಂಬೆನ ಮರಿಬಾರ್ದು. ಈ ರಾಜ್ಯ ಜನ ನಾವೇನು ಈ ಭೂಮಿಲಿ ಬಾಳ್ತಾ ಇದ್ವಿ, ಬೆಳೀತಾ ಇದ್ವಿ, ನಾವೇ ಪುಣ್ಯವಂತರು, ನಾವೇ ಧನ್ಯವಂತರು. ಆದ್ದರಿಂದ ಬೆಂಗಳೂರು ನಾರ್ತ್ ಮಡಿವಾಳರ ಸಂಘ ಇವತ್ತು ಒಂದು ಒಳ್ಳೆ ಅದ್ಭುತ ಕಾರ್ಯವನ್ನು ಸುಮಾರು ವರ್ಷಗಳಿಂದ ಮಾಡ್ಕೊಂಬಂದಿದೆ. ಈ ರಾಜ್ಯೋತ್ಸವಕ್ಕೆ ನಾವುಗಳು ಎಲ್ರಿಗೂ ಸಹ ಶುಭಾಶಯಗಳನ್ನು ಕೋರೋಣ.
ನಮ್ಮೆಲ್ಲ ನಮ್ಮ ನಾರ್ತ್ ಮಡಿವಾಳ ಮಹಾಜನ ಸಂಘದ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ನಮಸ್ತಾ ಹಾಗೂ ಹಿರಿಯರಿಗೆ ನಮಸ್ತಾ. ಇಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ಭಾಳ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂದರೆ ನಮ್ಮ ಕನ್ನಡ ಉಳಿಬೇಕು ಅಂದರೆ, ನಮ್ಮ ಕನ್ನಡತನ ಉಳಿಬೇಕು ಅಂದರೆ ಎಲ್ಲ ನಮ್ಮ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ನಾವು ಕಲಿಸೋಂಥ ಕೆಲಸ ಮಾಡ್ತಾಯಿದ್ದೀವಿ. ಹಾಗೂ ಇಲ್ಲಿ ವಿಶೇಷವಾಗಿ ನಾವು ಬಟ್ಟೆ ಒಗೆಯೋ ಕಸಬನ್ನೇ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಕನ್ನಡಾಭಿಮಾನ ಅಂತಂದಾಗ ಒಂದು 10 ಹೆಜ್ಜೆ ಮುಂದೆ ಬಂದು ಮಾಡೋಂಥ ಕೆಲಸ ಮಾಡ್ತಾಯಿದ್ದೀವಿ. ಸೊ ಆದ್ದರಿಂದ ನಾವು ನಮಗೆಲ್ಲ ತುಂಬ ಹೆಮ್ಮೆ ಇದೆ. ಈ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಚೆನ್ನಾಗಿ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಶ್ರೀಗಂಧ ಗಳಿಗೆ ಶ್ರೀಗಂಧ ಬಾಲ್ಗೆ ಬೆಂಗಳೂರು ನಾರ್ತ್ ಮಡಿವಾಳ ಮಹಾಜನ ಸಂಘದಿಂದ ಇವತ್ತು ಅದ್ದೂರಿಯಾದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇನ್ನು ಮುಂದೆ ಎಲ್ಲ ನಮ್ಮ ಕನ್ನಡ ಜನಗಳೆಲ್ಲ ಸೇರಿಕೊಂಡು ಇನ್ನೂ ಅದ್ದೂರಿಯಾಗಿ ಆಚರಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ.
ನಮ್ಮ ಕನ್ನಡ ಭಾಷೆ ಬರೀ ನವೆಂಬರಿಗೆ ಮಾತ್ರ ಸೀಮಿತ ಅಲ್ಲ, 365 ದಿನನೂ ಕನ್ನಡದ ಉತ್ಸವನ ಮೆರವಣಿಗೆ ಮಾಡಬೇಕು. ಸುಮಾರು ನಮ್ಮ ಕನ್ನಡ ಭಾಷೆಗೆ 4000 ವರ್ಷಗಳ ಇತಿಹಾಸ ಇದೆ. ಅತಿ ಪುರಾತನವಾದ ಭಾಷೆ ಅಂದರೆ ನಮ್ಮ ಕನ್ನಡ ಭಾಷೆ. ಕನ್ನಡ ನೆಲ ಜಲನ ಉಳಿಸಿ ಪ್ರತಿದಿನವೂ ಕನ್ನಡನ ಮೆರವಣಿಗೆ ಮಾಡಬೇಕಂತ ಹೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ. ಜೈ ಕನ್ನಡಾಂಬೆ.
ಮಡಿವಾಳ ಸಂಘದ.
ನಮಸ್ತೆ. ಬೆಂಗಳೂರು ನಾರ್ತ್ ಮಡಿವಾಳ ಮಹಾಜನ ಸಂಘದ ಕಡೆಯಿಂದ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. 50 ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ಆಚರಿಸಿಕೊಂಡು ಬಂದಿರುತ್ತೇವೆ. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಾ ಇದ್ದೇವೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು.
ನೊಂದೋರನು ಸಂತೈಸುವ ದಾರಿನ ಹಿಡಿದವ ಯೋಗ್ಯ. ಸೌಂದರ್ಯ ಎಲ್ಲಿದೆ, ಸೌಕರ್ಯ ಎಲ್ಲಿದೆ, ಔದಾರ್ಯ ತುಂಬಿದ ನಾಡು. ಈ ನಾಡ ದೇವಿಯ ಆರಾಧನೆ. ಹಸಿರಿನ ಬೆಳೆ ತಂದು, ಕುಡಿಯುವ ಜಲ ತಂದು, ಚೆಲ್ಲುವೆ ನಗೆಯೆಂಬ ಶ್ರೀಗಂಧ. ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ. ಬಯಲಲಿ ಕಾಡಲಿ ಕಲಕಲ ಹರಿಯುತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ, ಚಿರನೂತನ ಚೇತನದಾತೆಯು ನೀನೇ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನ.